ಹಾಯ್ ಫ್ರೆಂಡ್ಸ್, ನಾನು ಶೀಲಾ, ನಾನು ಬೆಂಗಳೂರಿನವಳು. ನನ್ನ ಗಂಡ ಕಿಶೋರ್, ನಾವಿಬ್ಬರು ರಾಜಸ್ಥಾನಿಂದ ಬಂದು ಇಲ್ಲಿಗೆ ವಾಸವಾಗಿದ್ದೇವೆ. ನಾನು ಇಲ್ಲಿ ಬಂದು 7 ವರ್ಷ ಆಗಿದೆ. ನನಗೆ ಕನ್ನಡ ಚೆನ್ನಾಗಿ ಬರುತ್ತದೆ. ಕಿಶೋರ್ ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನನ್ನ ಮನೆಯಲ್ಲಿ ನಾನು, ನನ್ನ ಗಂಡ, 1.5 ವರ್ಷದ ಮಗು ಮಾತ್ರ ಇದ್ದೇವೆ. ನಮ್ಮೊಂದಿಗೆ ಯಾರೂ ಇಲ್ಲ. ನಾವು ನಮ್ಮ ಸ್ವಂತ ಮನೆಯಲ್ಲಿ ವಾಸವಾಗಿದ್ದೇವೆ. ನನ್ನ ಗಂಡ ಯಾವಾಗಲೂ ಆಫೀಸ್ ಕೆಲಸದಲ್ಲೇ ಬಿಸಿಯಾಗಿರುತ್ತಿದ್ದ. ಆತ ಪ್ರತಿದಿನ ಮೀಟಿಂಗ್ ಮತ್ತು ಆಫೀಸ್ ಕೆಲಸ ಅಂತ ತಲೆ ಕೆಡಿಸಿಕೊಂಡಿದ್ದ. ಕೆಲವೊಮ್ಮೆ ನೈಟ್ ಡ್ಯೂಟಿಯನ್ನು ಮಾಡ್ತಾ ಇದ್ದು ಮನೆಗೆ ಬರುತ್ತಿರಲಿಲ್ಲ. ನನಗೆ ಒಂಟಿತನ. ಮನೆಯಲ್ಲಿ ನನಗೆ ಒಬ್ಬಳೇ ಇದ್ದು ಬೇಜಾರಾಗಿತ್ತು. ಹೀಗೆ ಇದ್ದಾಗ ಒಂದು ದಿನ ನಾನು ಹೇಳಿದೆ, ನನಗೆ ಮನೆಯಲ್ಲಿ ಒಬ್ಬಳೇ ಇದ್ದು ಬೇಜಾರಾಗುತ್ತಿದೆ. ನೀವು ಕೂಡ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ. ಇಲ್ಲದೆ ಈ ಮಗು ಕೂಡ ಚಿಕ್ಕದು, ಜಾಸ್ತಿ ಕಿರಿಕಿರಿ ಮಾಡುತ್ತದೆ. ನಾನು ಸ್ವಲ್ಪ ದಿನ ಊರಿಗೆ ಹೋಗಿ ಬರುತ್ತೇನೆ ಎಂದಾಗ ಆತ ಹೇಳಿದ, ಊರಿಗೆಲ್ಲ ಹೋಗಬೇಡ, ನಮ್ಮ ಆಫೀಸಲ್ಲಿ ಒಬ್ಬರು ಸೀನಿಯರ್ ಮ್ಯಾನೇಜರ್ ಪವಿತ್ರ ಇದ್ದಾರೆ ಎಂದು. ಅವರಿಗೂ ಕೂಡ ಯಾರೂ ಇಲ್ಲ, ಹೀಗಾಗಿ ಅವರು ಟೈಮ್ ಪಾಸ್ ಮಾಡಲು ಮಹಿಳಾ ಸಂಘ ಸೇರಿದ್ದಾರೆ. ನೀನು ಕೂಡ ಬೇಕಿದ್ದರೆ ಅಲ್ಲಿಗೆ ಸೇರಿಕೋ, ನಿನಗೂ ಹತ್ತಾರು ಜನರ ಪರಿಚಯವಾಗುತ್ತೆ ಅಂತ ಹೇಳಿದರು. ನಾನು ಒಪ್ಪಿಕೊಂಡೆ. ಮರುದಿನ ರಜೆ ಇದ್ದುದರಿಂದ ಆತ ನನ್ನನ್ನು ಪವಿತ್ರ ಅವರ ಮನೆಗೆ ಕರೆದುಕೊಂಡು ಹೋದ. ಅವರು ಬರಮಾಡಿಕೊಂಡು ಅತಿಥಿ ಸತ್ಕಾರ ಮಾಡಿದರು. ಮಹಿಳಾ ಸಂಘದ ಬಗ್ಗೆ ಮಾಹಿತಿ ಕೊಟ್ಟು ಪ್ರತಿದಿನ ಸಾಯಂಕಾಲ ಬರೋಕೆ ಹೇಳಿದರು. ನಾನು ಒಪ್ಪಿಕೊಂಡೆ. ನಾನು ಮತ್ತು ನನ್ನ ಗಂಡ ಹೊರಡುವಷ್ಟರಲ್ಲಿ ಅವರ ಮಗ ಸೂರಜ್ ಬಂತು. ಆಗ ಪವಿತ್ರ ಅವರು ತಮ್ಮ ಮಗನ ಪರಿಚಯ ಮಾಡಿಕೊಟ್ಟರು. ಅವನು ಎತ್ತರವಾಗಿ ಸುಂದರವಾಗಿ ಕಾಣುತ್ತಿದ್ದ. ಮೊದಲ ನೋಟದಲ್ಲೇ ಇಷ್ಟವಾಯಿತು. ಆದರೆ ಮತ್ತೆ ವಾಸ್ತವಕ್ಕೆ ಬಂದು ಸುಮ್ಮನೆ ಕುಳಿತು ಸ್ವಲ್ಪ ಹೊತ್ತು ಮಾತುಕತೆ ನಡೆಸಿದೆವು. ನಂತರ ನಾನು ನನ್ನ ಗಂಡನೊಂದಿಗೆ ಮನೆಗೆ ಹಿಂದಿರುಗಿದೆ. ಮರುದಿನ ಮಹಿಳಾ ಸಂಘಕ್ಕೆ ಹೋಗಲು ರೆಡಿಯಾಗುತ್ತಿದ್ದೆಂಟು. ಆಗ ಕಾಲಿಂಗ್ ಬೆಲ್ ಮೊಳಗಿತು. ಬಾಗಿಲು ತೆರೆದಾಗ ಪವಿತ್ರ ಅವರ ಮಗ ಬಂದಿದ್ದ. ನಿಮ್ಮ ಮಗು ಚಿಕ್ಕದು, ಬರೋಕೆ ಕಷ್ಟ ಆಗುತ್ತೆ, ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದರು. ನಾನು ಒಪ್ಪಿಕೊಂಡೆ. ನಂತರ ನಾವು ಸಂಘಕ್ಕೆ ಹೋದೆವು. ಆತ ನಮ್ಮನ್ನು ಬಿಟ್ಟು ಹೊರಟ. ನಾನು ಕೇಳಿದೆ, ಎಲ್ಲಿಗೆ ಹೋಗುತ್ತಿದ್ದೀಯೆಂದು. ಅವನು ಜಿಮ್ಗೆ ಹೋಗುತ್ತಿದ್ದೇನೆಂದ. ನನಗೆ ಆ ವೇಳೆಯಲ್ಲಿ ಅವನು ಎಷ್ಟು ಕಿತ್ತಾಗಿದ್ದಾನೆ ಎಂಬುದು ಗೊತ್ತಾಯಿತು. ನಾನು ಸುಮ್ಮನೆ ಒಪ್ಪಿಕೊಂಡೆ. ನನಗೆ ಮಗು ಮತ್ತು ವೈಯಕ್ತಿಕ ಜೀವನ ಸಮತೋಲನ ಮಾಡುವುದು ಒಂದು ಸವಾಲಾಗಿತ್ತು. ಏಕೆಂದರೆ ಕಿಶೋರ್ ದಿನದಿಂದ ದಿನಕ್ಕೆ ಕೆಲಸಗಳಲ್ಲಿ ಬರೀ ಬಿಸಿಯಾಗುತ್ತಿದ್ದ. ನನಗೆ ಪ್ರೀತಿಯ ಕೊರತೆಯಾಗುತ್ತಿತ್ತು. ಆದರೂ ನಾನು ಇದನ್ನು ತಾಳುತ್ತಿದ್ದೆ. ಅವನಿಗೆ ಹೇಳದೆ ನನ್ನ ಕಷ್ಟವನ್ನು ನುಂಗಿಕೊಳ್ಳುತ್ತಿದ್ದೆ. ಮಗುವಿನ ಮುಖ ನೋಡಿ ಸುಮ್ಮನೆ ತಾಳುತ್ತಿದ್ದೆ. ನಾನು ಏಕಾಂತದಲ್ಲಿ ಅವನ ಸಮೀಪ ಹೋದರೂ ಅವನು ಹೇಳುತ್ತಿದ್ದ, ನನಗೆ ಕೆಲಸ ಇದೆ, ಸಮಯವಿಲ್ಲ, ಇಂತಿ ಸ್ಥಿತಿಯೇ. ಹೀಗೆ 2-3 ತಿಂಗಳು ಕಳೆದವು. ಆತ ಕೆಲಸದಲ್ಲೇ ಬಣ್ಣವಾಗಿದ್ದ. ಕೊನೆಯಲ್ಲಿ ನನ್ನ ಜೀವನದಲ್ಲಿ ಒಂದು ತಿರುವು ಪಡೆಯುವ ಘಟನೆ ನಡೆಯಿತು. ಸುಮಾರು 2-3 ತಿಂಗಳು ಆದ ಬಳಿಕ ನಾನು ಊರಿಗೆ ಹೋಗುವುದಾಗಿ ನಿರ್ಧರಿಸಿದೆ. ಈ ನಡುವೆ ಕಿಶೋರ್ ಕೂಡ ವಿದೇಶಕ್ಕೆ ಹೋದ.
ನಾನು ನೇರವಾಗಿ ರಾಜಸ್ಥಾನದ ಜೈಪುರ್ನಲ್ಲಿರುವ ಅಮ್ಮನ ಮನೆಗೆ ಹೋದೆ. ಅಲ್ಲಿ ಚಿರಾಗ್ ಬಂದಿದ್ದ. ಚಿರಾಗ್ ನನ್ನ ಸೋದರ ಅತ್ತೆಯ ಮಗು, ನನ್ನಿಗಿಂತ 5 ವರ್ಷ ಚಿಕ್ಕವನು. ಅವನು ಬೇಸಿಗೆ ರಜೆಗೆ ನಮ್ಮ ಮನೆಗೆ ಬಂದಿದ್ದ. ನಾನು ಹೋದ ಕೂಡಲೇ ಅವನು ಖುಷಿಯಿಂದ ಮಾತನಾಡಿ ನನ್ನ ಮಗುವನ್ನು ಎತ್ತಿಕೊಂಡ. ನಂತರ ಎಂದಿನಂತೆ ದಿನ ಕಳೆಯಿತು. ಆದರೆ ಮರುದಿನ ಬೆಳಿಗ್ಗೆ ಅವನು ನನ್ನ ಗಮನ ಸೆಳೆದ. ಬೆಳಿಗ್ಗೆ ಚಹಾ ಕುಡಿಯಲು ಅಡುಗೆಗೆ ಹೊರಟಿದ್ದೆ. ಚಿರಾಗ್ ಪೇಪರ್ ಓದುತ್ತಾ ನನ್ನ ಕಡೆ ನೋಡುತ್ತಿದ್ದ. ನನ್ನ ಅಪ್ಪ ಕೂಡ ನನ್ನ ಗಂಡನಂತೆ ಬಿಸಿನೆಸ್ನಲ್ಲಿ ಬಿಸಿ. ಆಗಾಗ ಊರಿಗೆ ಹೊರಟು ಹೋಗುತ್ತಿದ್ದರು. ಹಾಗಾಗಿ ನಾನು ಚಿಂತೆಯಲ್ಲಿದ್ದೆ. ಕೊನೆಗೆ ಹೀಗೆ ನಾನು ಚಿರಾಗ್ನನ್ನು 2 ದಿನ ಗಮನಿಸಿದೆ. ಅವನು ಚಹಾ ಕೊಡುವಾಗಲೂ ನನ್ನ ಸೌಂದರ್ಯವನ್ನು ನೋಡುತ್ತಿದ್ದ. ನನಗೆ ಎಲ್ಲವೂ ಅರ್ಥವಾಯಿತು. ಹೀಗೆ ಒಂದೆರಡು ದಿನ ಆದ ಬಳಿಕ ನಿರ್ಧಾರ ಮಾಡಿಕೊಂಡೆ. ನನ್ನ ಜೀವನದ ಬಗ್ಗೆ ಯೋಚಿಸಿ 3-4 ತಿಂಗಳಿಂದ ದೊರೆಯದ ಸುಖವನ್ನು ಈತನಿಂದ ಪಡೆಯಬೇಕು ಎಂದು ನಿರ್ಧಾರಿಸಿದೆ. ಒಂದು ದಿನ ನಾನು ಮನೆಯಲ್ಲಿ ಗೋಧಿಯನ್ನು ಸ್ವಚ್ಛ ಮಾಡುತ್ತಿದ್ದಾಗ ಅವನು ಟಿವಿ ನೋಡುತ್ತಿದ್ದ. ನಾನು ಧೈರ್ಯ ಮಾಡಿಕೊಂಡೆ. ನಾನು ಅವನಿಗೆ ಯಾಕೋ ಕೇಳಿದೆ, ನಿನಗೆ ಲವರ್ ಇಲ್ಲವಾ? ಅವನು ಇಲ್ಲ ಎಂದನು. ನನಗೆ ಸ್ವಲ್ಪ ಪಾಪ ಎನಿಸಿತು. ನಂತರ ಅವನು ನನ್ನ ಕಾಲುಗಳನ್ನು ನೋಡುತ್ತಿದ್ದಾಗ ನಾನು ಅವನಿಗೆ ಕಣ್ಣು ಹೊಡೆದೆ. ಅವನು ಹೊರಟನು. ಅವನು ಏಕೆ ಹೀಗೆ ಮಾಡಿದನೆಂದು ಗೊತ್ತಾಗಲಿಲ್ಲ. ನನಗೆ ಒಂಟಿತನ ತಟ್ಟಿತು. ನಾನೇನಾದರೂ ತಪ್ಪು ಮಾಡಿದ್ದೇನೋ ಎಂದು ಯೋಚಿಸಿದೆ. 10 ನಿಮಿಷಗಳ ನಂತರ ಅವನು ಬಂದು ಮತ್ತೆ ಟಿವಿ ನೋಡುತ್ತಿದ್ದ. ನಾನು ಅವನಿಗೆ ಕೇಳಿದೆ, ಯಾಕೆ ಹೋದೆ ಎಂದಾಗ, ಏನಿಲ್ಲ, ನೀನೇ ಬೇರೆಯಾಗಿದ್ದೆ ಎಂದ. ಆಗ ನನಗೆ ಗೊತ್ತಾಯಿತು ಅವನು ಸಂಕೋಚದವನಾಗಿದ್ದಾನೆ. ನಾನು ಅವನೊಡನೆ ಗೆಳೆತನ ಮಾಡಬೇಕೆಂದು ನಿರ್ಧಾರ ಮಾಡಿದೆ. ಆತ ಮಾತ್ರ ಹೊತ್ತು ನನ್ನನ್ನು ನೋಡುತ್ತಿದ್ದ. ಇವನಿಗೆ ಸಂಬಂಧಿಸಿದ ಯಾವುದೇ ಒತ್ತಡ ನೀಡದೆ ನಾನು ಬಿಗಿ ಸ್ನೇಹ ಬೆಳೆಸಿದೆ. ಅವನು ಚಿಕ್ಕವನು ಎಂದು ಸುಮ್ಮನಾಗಿದ್ದೆ. ನಂತರ ಅವನನ್ನು ಸುಧಾರಿಸಬೇಕು ಎಂದುಕೊಂಡು ಮರುದಿನದಿಂದ ಅವನಿಗೆ ಸಣ್ಣ ಸಣ್ಣ ಕೆಲಸ ಹೇಳಲು ಆರಂಭಿಸಿದೆ. ಅವನು ಮಾಡುತ್ತಿದ್ದನು. ಅವನ ಅಮ್ಮ ಅವನಿಗೆ ಕೆಲಸ ಹೇಳಬೇಡ, ಚಿಕ್ಕವನು ಎಂದಳು. ನಾನು ಹೇಳಿದೆ, ಸಾಮಾಜಿಕವಾಗಲೂ ಇದು ಸಹಾಯ ಮಾಡುತ್ತದೆ. ಅಮ್ಮ ಒಪ್ಪಿಕೊಂಡಳು. ನಾನು ಅವನ ನಂಬರ್ ತಗೊಂಡು ರೀಲ್ಸ್ ಕಳುಹಿಸುವುದು, ಕಾಮಿಡಿ, ಚಾಟಿಂಗ್ ಶುರು ಮಾಡಿದೆ. ಸ್ನೇಹ ಹೆಚ್ಚಾಯಿತು. ಅವನು ನನಗೆ ಫ್ರೆಂಡ್ಸ್ ಪ್ರೀತಿಯಲ್ಲಿ ಕಾಣಲು ಶುರು ಮಾಡಿದ್ದ. ಒಂದು ದಿನ ಅವನ ಕಾಲೇಜು ಲೈಫ್ ಬಗ್ಗೆ ಕೇಳಿದೆ. ಅವನು ಹುಡುಗರ ಬಗ್ಗೆ ಮಾತ್ರ ಹೇಳಿದ. ಹುಡುಗಿಯರ ಬಗ್ಗೆ ಕೇಳಿದ್ದಾಗ ಅವನು ಸುಮ್ಮನಾಗಿದ್ದ. ನನಗೆ ಗೊತ್ತಾಯಿತು. ನಾನು ಪ್ರಾಮಿಸ್ ಮಾಡಿದೆ, ನಿನ್ನ ಮಾತು ಯಾರಿಗೂ ಹೇಳಲ್ಲ. ಆಗ ಅವನು ಉತ್ತರಿಸಿದ, ಹುಡುಗಿಯರ ಜೊತೆ ಮಾತನಾಡಲು ಸಂಕೋಚ ಆಗುತ್ತದೆ, ನನಗೆ ಪರಿಚಯ ಇಲ್ಲ. ಆಗ ನಾನು ನಿರ್ಧಾರ ಮಾಡಿದೆ, ಇವನಿಗೆ ನಾನು ಸಹಾಯ ಮಾಡಬೇಕೆಂದು. ನಾವು ಇಬ್ಬರೂ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದೆವು. ನಾನು ಹೊರಗೆ ಹೋದಾಗಲೆಲ್ಲ ಅವನು ನನ್ನ ಮಗುವಿನ ಜೊತೆ ಆಟವಾಡುತ್ತಿದ್ದ. ಕೆಲವೊಮ್ಮೆ ಅವನನ್ನು ಕರೆದೊಯ್ಯುತ್ತಿದ್ದೆ. ಶಾಪಿಂಗ್ ಮಾಲ್ಗೆ ಹೋಗಿ ಮನೆಗೆ ಹಿಂದಿರುಗುತ್ತಿದ್ದೆವು. ನಾವು ಹತ್ತಿರವಾಯಿತು. ಕಾಲ ಕಳೆದಂತೆ ಅವನ ಬೇಸಿಗೆ ರಜೆ ಮುಗಿಯಿತು.
ಒಂದು ದಿನ ನನ್ನ ದೊಡ್ಡಮ್ಮನಿಗೆ ಆರೋಗ್ಯ ತುಂಬಾ ಕೆಡಿತು. ಅವರನ್ನು ನೋಡಲು ನನ್ನ ಅಮ್ಮ ಅಪ್ಪ ಜೋಧಪುರ ಹೋದರು. ಮನೆಯಲ್ಲಿ ನಾನು, ನನ್ನ ಮಗು ಮತ್ತು ಚಿರಾಗ್ ಮಾತ್ರ. ನಾನು ತೀರ್ಮಾನಿಸಿದೆ, ಅವರಿಗೆ ಹೋದ ದಿನವೇ ನಾನು ಪ್ರಯತ್ನ ಮಾಡಬೇಕು. ರಾತ್ರಿ ಬಾಗಿಲನ್ನು ಹಾಕಿ ಅವನು ಟಿವಿ ನೋಡುತ್ತಿದ್ದಾಗ ಹಳೆ ಹಿಂದಿ ಸಿನಿಮಾದ ಆ ದೃಶ್ಯ ಬಂತು. ಅವನು ಕಣ್ಣು ಬಿಡದೆ ನೋಡುತ್ತಿದ್ದ. ನನಗೂ ಒಂಟಿತನ. ಕೊನೆಗೆ ನಾನು ಅವನನ್ನು ತಿರುಗಿಸಿ ಒಂದು ಮುತ್ತು ಕೊಟ್ಟೆ. ಅವನು ಸುಮ್ಮನಾಗಿದ್ದ. ನಾನು ಹೇಳಿದೆ, ಇವತ್ತು ನಿನಗೆ ಎಲ್ಲಾ ಕಲಿಸಿ ಕೊಡ್ತೀನಿ. ಅವನು ಸಮ್ಮತಿಸಿದ. ನಂತರ ಅವನು ಎಲ್ಲಾ ಮಾಡಿದ್ದ. ನನಗೆ ಅದು ಇಷ್ಟವಾಯಿತು. 3-4 ತಿಂಗಳಷ್ಟು ಬಾಕಿ ಉಳಿದಿದ್ದನ್ನು ಅವನು ಅಚ್ಚುಕಟ್ಟಾಗಿ ಮುಗಿಸಿದ್ದ. ಕೊನೆಗೆ ನಾನು ಅವನಿಗೆ ಧನ್ಯವಾದ ತಿಳಿಸಿದೆ. ಮರುದಿನ ಅಮ್ಮ ಅಪ್ಪ ಬೇಗ ಬಂದರು. ಸ್ವಲ್ಪ ಕಾಲದ ನಂತರ ನನ್ನ ಗಂಡ ವಿದೇಶದಿಂದ ಬಂದು ಹೋದರು. ನನ್ನ ಗಂಡ ನನ್ನನ್ನು ಊರಿಗೆ ಕರೆದುಕೊಂಡು ಬಂದ. ಈಗ ನಾನು ಇಲ್ಲಿ ಪವಿತ್ರ ಮತ್ತು ಅವರ ಮಗ ಸೂರಜ್ ಜೊತೆ ಒಳ್ಳೆಯ ಸ್ನೇಹದಲ್ಲಿದ್ದೇನೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.